ನಾಮಿನೇಷನ್ ಇಂದ ಪಾರಾಗಲು ಬಿಗ್ ಬಾಸ್ ಒಂದು ಟಾಸ್ಕ್ ನೀಡುತ್ತಿದ್ದಾರೆ.
ಕಾಮಿಡಿ ಪೀಸ್ ತರ ಆಡಿದ್ರೆ
ಮತ್ತೆ
I believe sir अभी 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 चालू हुआ है।
ಹಾಗಾಗಿ ಎಲ್ಲರೂ ನಮಸ್ಕಾರ. ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದರೆ, ಸೊ ಈ ಪ್ರೋಮೋ ನೋಡಿ ನಗೋದ ಅಳೋದು ಅರ್ಥ ಆಗ್ತಿಲ್ಲ ನನಗೆ. ಯಾಕಂತಂದರೆ ಸಖತ್ ಫೈಟಿಂಗ್ ಇರುವಂಥ ಒಂದು ಪ್ರೋಮೋನ ಬಿಟ್ಟಿದ್ದಾರೆ, ಕೊನೆಯಲ್ಲಿ ಒಂದು ಕಾಮಿಡಿ ಸೀನ್ ಇಟ್ಬಿಟ್ಟಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ಯಾಕಂತಂದರೆ ನಿಮ್ಗೆ ಗೊತ್ತಿರೋ ಹಾಗೇ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ನ ಪ್ರೋಮೋ ನೋಡೋದಾದರೆ ಈ ಪ್ರೋಮೋದಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಈ ವಾರದ ನಾಮಿನೇಷನಲ್ಲಿ ಯಾರು ಸೇಫ್ ಆಗಬೇಕು ಅಂತ ಈ ಟಾಸ್ಕ್ ಡಿಸೈಡ್ ಮಾಡುತ್ತೆ. ಅಂದರೆ ಈ ಟಾಸ್ಕಲ್ಲಿ ಯಾರು ಜ ವಿನ್ ಆಗ್ತಾರೆ, ಸೊ ಅವರು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇಫ್ ಆಗ್ತಾರೆ ಅಂತ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಆ ಟಾಸ್ಕ್ ಯಾವ ರೀತಿ ಇರುತ್ತೆ ಅಂತಂದರೆ, ಮುಂದೆ ಒಂದು ಡಬ್ಬ ಇರುತ್ತೆ, ಆ ಡಬ್ಬದ ಮೇಲೆ ಅವರವರ ಒಂದು ಫೋಟೋಗಳನ್ನ ಅಂಟಿಸಿರ್ತಾರೆ. ಮೇ ಬಿ ಆ ಒಂದು ಡಬ್ಬದ ಯಾರ ಡಬ್ಬದಲ್ಲಿ ಜಾಸ್ತಿ ಮಣ್ಣಿರುತ್ತೆ, ಸೊ ಅವರು ನಾಮಿನೇಷನಲ್ಲಿ ಇರ್ತಾರೆ. ಯಾರು ಕಡಿಮೆ ಒಂದು ಏನಂದರೆ ಮಣ್ಣು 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 ಅಥವಾ ಮರಳಿರುತ್ತೆ, ಸೊ ಅವರು ನಾಮಿನೇಷನಿಂದ ಸೇಫ್ ಆಗ್ತಾರೆ ಅನ್ನೋ ಒಂದು ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಅವರವರ ಒಂದು ಡಬ್ಬಗಳನ್ನು, ಅವರವರ ಫೋಟೋ ಇರುವಂಥ ಡಬ್ಬಗಳನ್ನ ಅವರವರು ಪ್ರೊಟೆಕ್ಟ್ ಮಾಡ್ಕೊಬೇಕು. ಜೊತೆಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಜೊತೆಗೆ ಬೇರೆ ಒಂದು ಕಂಟೆಸ್ಟೆಂಟ್ನ ಒಂದು ಡಬ್ಬಗಳನ್ನ ಮಣ್ಣು ಮರಳು ಮಣ್ಣು ಅಥವಾ ಮರಳನ್ನು ಹಾಕಿ ತುಂಬಿಸ್ಬೇಕು. ಸೊ ಆ ಒಂದು ಟಾಸ್ಕಲ್ಲಿ ಅಲ್ಲಿ ನಡೀತಾ ಇದೆ. ಸೊ ಅಲ್ಲಿ ಜಗಣ್ಣ ಆ್ಯಂಡ್ ಯಮುನಾ ಶ್ರೀನಿಧಿ ಇಬ್ಬರ ಮಧ್ಯೆ ಎಲ್ಲೋ ಕ್ಲ್ಯಾಶ್ ಆಗುತ್ತೆ. ಕ್ಲ್ಯಾಶ್ ಮೀನ್ಸ್ ಇಬ್ಬರು ಬಾಡಿ ಟಚ್ ಆಗುತ್ತೆ ಅನಿಸುತ್ತೆ, ಅದಕ್ಕೆ ಯಮುನಾ ಅವರು ಕೆಳಗಡೆ ಬೀಳ್ತಾರೆ. ಸೊ ಆವಾಗ ಮ್ಯಾಚ್ ರೆಫರಿ ಅಂದರೆ ಟಾಸ್ಕ್ನ ರೆಫರಿ ಆದಂಥ ಧನರಾಜ್ ಆಚಾರ್ಯ ಅವರು ಅಲ್ಲಿ ವಾರ್ನ್ ಮಾಡ್ತಾರೆ ಜಗಣ್ಣಂಗೆ, ಹಾಗೆಲ್ಲ ತಳ್ಳೋಂಗಿಲ್ಲ, ಫೌಲ್ ಕೊಡ್ತೀನಿ ನಾನು ಅಂತ. ಸೊ ಅಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಇವನು ಯಾವನು ರೆಫ್ರಿಯಲ್ಲೇ ಅಲ್ಲ, ಇವನು ರೆಫ್ರಿ ವೇಸ್ಟ್ ಇವನು ಅಂತ ಬಿಗ್ ಬಾಸ್ ಹತ್ರ ಲಾಯರ್ ಜಗದೀಶ್ ಅವರು ಅಪೀಲ್ನ ಮಾಡ್ತಾರೆ. ಸೊ ಆವಾಗ ರೊಚ್ಚಿಗೆದ್ದಿದ್ದು ಧನರಾಜ್ ಆಚಾರ್ಯ ಅವರು. ಏಯ್ ಹಂಗೆ ಹಿಂಗೆಲ್ಲ ಅದು ಕೈಯಲ್ಲಿರುವಂಥ ಒಂದು ಪೇಪರ್ಸ್ ಎಲ್ಲನೂ ತಳ್ಳಿ ಬಿಸಾಕ್ಬಿಟ್ಟು ಕೂಗಾಡ್ಬಿಡ್ತಾರೆ. ಸೊ ಅಲ್ಲಿಗೆ ಜಗಳ ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ. ಸೊ ಅಲ್ಲಿ ಶಟ ಬಾಯಿ ಮುಚ್ಚು ಅಂತೆಲ್ಲ ಒಂದು ರೀತಿಯಲ್ಲೆಲ್ಲ ಹೇಳೋವಂಥದ್ದೆಲ್ಲ ಬರುತ್ತೆ. ಕೊನೆಯಲ್ಲಿ ನಮ್ಮ ಲಾಯರ್ ಜಗಣ ಸ್ವಲ್ಪ ಎಲ್ಲ ರೊಚ್ಚಿಗೆದ್ಬಿಟ್ಟು ಸ್ವಲ್ಪ ಡೈಲಾಗೆಲ್ಲ ಹೊಡಿಯೋಕೆ ಹೋಗ್ತಾರೆ. ಆವಾಗ ಹಿಂದಿನಲ್ಲಿ ಡೈಲಾಗ್ ಹೊಡೆಯೋಕೆ ಹೋಗಿ ಪಿಕ್ಚರ್ ಅಭಿ ಬಾಕಿ ಅನ್ನೋದನ್ನ ಬಿಟ್ಬಿಟ್ಟು ಪಿಕ್ಚರ್ ಅಭಿ ಚಾಲು ಹೋಯ್ ಚಾಲು ಹೋಯ್ ಅನ್ನೋಷ್ಟೊತ್ತಿಗೆ ಅಲ್ಲಿ ಕಾಮಿಡಿ ಸೀನ್ ಅನ್ನೋ ರೀತಿಯಲ್ಲಿ ಆಯಿತು. ಅದು ಒಂದು ಒಳ್ಳೆ ದೊಡ್ಡ ಒಂಥರ ವಾರ್ ಥರ ಆಗೋದನ್ನು ಒಂದು ಕಾಮಿಡಿಯಾಗಿ ಎಂಡ್ ಮಾಡಿಬಿಟ್ರು. ಸೊ ಅದು ಒಂದು ಒಳ್ಳೆ ಚೆನ್ನಾಗಿತ್ತು. ಆ್ಯಂಡ್ ಧನರಾಜ್ ಆಚಾರ್ಯ ಸಖತ್ ಕೌಂಟ್ರುಗಳನ್ನ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವು ಇಲ್ಲಿವರೆಗೂ ಒಂದು ಎರಡು ಎಪಿಸೋಡಲ್ಲಿ ನೋಡಿದ ಪ್ರಕಾರ ಇಬ್ಬರು ಚೆನ್ನಾಗೇ ಇದ್ದರು. ಧನರಾಜ್ ಆಚಾರ್ಯ ಏನು ಜಗಣ ಒಂಥರ ಗುರು ಶಿಷ್ಯರ ಅನ್ನೋ ಥರ ಇದ್ದರು. ಬಟ್ ಇವ ಇವತ್ತಿನ ಒಂದು ಪ್ರೋಮೋ ನೋಡಿದ ಮೇಲೆ ಅನಿಸಿದ್ದು, ಓ ನಮ್ಮ ಧನರಾಜ್ ಆಚಾರ್ಯಗೂ ಕೂಡ ಕೋಪ ಬರುತ್ತೆ ಅಂತ. ನಾನು ಆವಾಗಲೇ ಹೇಳಿದ್ದೆ ಫಸ್ಟ್ ಒಂದು ಪ್ರೋಮೋದಲ್ಲೇ, ಪಕ್ಕಾ ಈ ಮನುಷ್ಯ ಕಂಟೆಂಟ್ ಕ್ರಿಯೇಟ್ ಮಾಡಿ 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 ಎಲ್ಲನೂ ಒಂಥರ ಈ ನಾಟಕಗಳನ್ನ ಮಾಡೋ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತ. ಅಂದರೆ ಒಂಥರ ಗುಳಿಗೆ ಸಿದ್ಧ ಒಳಗೆ ಏನೋ ಅಂತಾರಲ್ಲ ಹಾಗೆ. ಸೊ ಆ ರೀತಿಯ ಕ್ಯಾರೆಕ್ಟರ್ ಇದು. ಸುಮ್ಮನೆ ಫನ್ನಾಗಿ ಬೇಕು ಅಂತ ಕಂಟೆಂಟ್ಗೋಸ್ಕರ ಮಾಡ್ತಿದ್ದಾನೆ ಬಿಟ್ಟರೆ ಕೋಪ ತಾಪ ಎಲ್ಲ ಖಂಡಿತವಾಗ್ಲೂ ಇದೆ ಅಂತ ನಾನು ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಧನರಾಜ್ ಆಚಾರ್ಯ ಅವರು ಕೂಡ ತಮ್ಮ ಕೋಪ ಮತ್ತು ಎಲ್ಲನೂ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಸ್ವಲ್ಪ ಅಂದರೆ ಓವರ್ ಆಗಿಯೇ ಅಗ್ರೆಷನ್ನ ತೋರಿಸ್ತಾ ಇದ್ದಾರೆ.
ಅದೇನು ಅಂತ ಗೊತ್ತಿಲ್ಲ, ಯಾಕಂದರೆ ಸೀಸನ್ ಹತ್ತರ ಎಫೆಕ್ಟ್ ಏನೋ ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ಅನ್ನೆಸೆಸರಿಯಾಗಿ ಕೋಪ ಮಾಡ್ಕೊಳ್ಳುವಂಥದ್ದು, ಕಿರ್ಚಾಡುವಂಥದ್ದು ಅದು ನಡೀತಾನೇ ಇದೆ. ಸೊ ನಿನ್ನೆ ಕೂಡ ಶಿಶಿರ್ ಶಾಸ್ತ್ರಿ ಸೊ ಅವಶ್ಯಕತೆಯೇ ಇರಲಿಲ್ಲ ಯಮುನಾ ಮೇಲೆ ಅಷ್ಟೊಂದು ಕೂಗಾಡುವಂಥದ್ದು, ಅದು ಸುಮ್ಮನೆ ಕೀಚಿ ಕಿರ್ಚಾಡಿದ್ರು. ಆ್ಯಂಡ್ ಚೈತ್ರ ಆ್ಯಂಡ್ ಮಾನಸ, ಅಲ್ಲಿ ಮಾನಸನೂ ಅಷ್ಟೊಂದು ಓವರಾಗಿ ಆಡುವಂಥ ಅವಶ್ಯಕತೆಯೇ ಇರಲಿಲ್ಲ. ಓಕೆ, ಸೊ ಈ ಥರದ ಕೆಲವೊಂದೆಲ್ಲ ಸಿಚುವೇಶನ್ ನಡೆದಿದೆ. ಆ್ಯಂಡ್ ಜಗ್ಗಣ್ಣ ಅಂತೂ ಒಂದೆರಡು ಹೆಜ್ಜೆ ಹಿಂದೆ ಹೋಗಿರಬೇಕು. ಬಟ್ ಅದು ಏನೋ ಹೇಳ್ತಾರಲ್ಲ, ಕೆ ಜಿ ಎಫ್ ಅಲ್ಲಿ ಡೈಲಾಗ್ ಇದೆಯಲ್ಲ, ಹಾಂ, ಗಾಯಗೊಂಡಿರುವ ಸಿಂಹದ ಉಸಿರು ಸೊ ಗರ್ಜನೆಗಿಂತ ಭಯಂಕರವಾಗಿರುತ್ತೆ ಅಂತ. ಖಂಡಿತವಾಗ್ಲೂ ಜಗ್ಗಣ್ಣ ಒಂದಲ್ಲ ಒಂದಿನ ಮತ್ತೆ ಬ್ಯಾಕ್ ಫುಟ್ಟಿಂದ ಫ್ರಂಟ್ ಫುಟ್ಟಿಗೆ ಬಂದು ಅಟ್ಯಾಕ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಧನರಾಜ್ ಆಚಾರ್ಯ ಮೇಲೆ. ಬಟ್ ಧನರಾಜ್ ಆಚಾರ್ಯ ಅವರು ಇವಾಗ ಏನು ರೊಚ್ಚಿಗೆದ್ದಿದ್ದಾರೆ, ಸೊ ಇದನ್ನು ಹಾಗೆ ಕಂಟ್ರೋ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರಾ ಅಥವಾ ಮತ್ತೆ ತಿರ್ಗಾ ಬ್ಯಾಕ್ ಫುಟ್ಗೆ ಹೋಗಿ ತನ್ನ ಒಂದು ಕಾಮಿಡಿ ಕಂಟೆಂಟನ್ನ ಅದನ್ನೇ ಯೂಸ್ ಮಾಡಿಕೊಂಡು ಜನರನ್ನ ಎಂಟರ್ಟೈನ್ ಮಾಡ್ತಾರ ನೋಡಬೇಕು. ಬಟ್ ನಾನಂತೂ ನಿರೀಕ್ಷೆ ಮಾಡಿರಲಿಲ್ಲ ಧನರಾಜ್ ಆಚಾರ್ಯ ಈ ಮಟ್ಟಿಗೆ ಒಂದು ರೊಚ್ಚಿಗೇಳ್ತಾರೆ ಅಂತ. ಬಟ್ ಅವರು ಏನಾದರೂ ತೋರಿಸಲೇಬೇಕು ಅನ್ನೋ ಒಂದು ಇದಕ್ಕೋಸ್ಕರ ಆ ಒಂದು ಮಟ್ಟಿಗೆ ರೊಚ್ಚಿಗೆ ಗೆದ್ದಿದ್ದಾರೆ ಅಂತ ಅನ್ಕೊತೀನಿ. ಇವತ್ತಿನ ಎಪಿಸೋಡ್ ಕ್ಲಿಯರಾಗಿ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಯಾರು ಯಾರನ್ನು ತಳ್ಳಿದ್ರು ಆ್ಯಂಡ್ ಧನರಾಜ್ ಆಚಾರ್ಯ ಇಷ್ಟೊಂದು ಅಗ್ರೆಸಿವ್ ಆಗೋಕ್ಕೆ ಕಾರಣ ಏನು ಅಂತ. ಸೊ ನೋಡುವ ಏನೇನಾಗುತ್ತೆ ಅಂತ ಇವತ್ತಿನ ಒಂದು ಎಪಿಸೋಡಲ್ಲಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.